ಅಲ್ವಾ? ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇದೆಯಲ್ಲ, ಯಾಕೆ ಒಪ್ಕೊಳ್ಳಲ್ಲ?
ಸರ್, ಎಷ್ಟೋ ಜನ ಸರ್, ಎಷ್ಟೋ ಜನದ್ದು ಎಷ್ಟೋ ಜನ ಪೆಂಡಿಂಗ್ ಇದ್ದಾಗ ಎಷ್ಟೋ ಜನ
ಒಪ್ಕೊಳ್ತಾರೆ ಅಂತಕ್ಕಂಥ ನಂಬಿಕೆ ಇದೆ. ಒಬ್ಬರು ಕೇಳ್ರಿ.
ಪ್ರಧಾನಮಂತ್ರಿ ಮತ್ತೆ ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿ ಬಂದಿದ್ದಾರೆ. ಇದರ ಹಿಂದೆ ಏನಾರು
ನನಗೆ ಏನೂ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ಅವರು ಬೆಂಗಳೂರಿನ ಅಭಿವೃದ್ಧಿ ಬಗ್ಗೆ ದುಡ್ಡು ಕೇಳಕ್ಕೆ ಹೋಗಿದ್ದಾರೆ.
ಸರ್, ಎಷ್ಟೋ ಜನದ್ದು ದೂರು ಪೆಂಡಿಂಗ್ ರಾಜ್ಯಪಾಲರ ಬಳಿ ಇದ್ದಾಗ ತಮಗೆ ನೋಟಿಸ್ ಕೊಟ್ಟಿರೋದ್ರಿಂದ ಆ ವಿಶ್ವಾಸ ಇದೆಯಾ ಸರ್, ಕಾನೂನಾತ್ಮಕವಾಗಿ ಅವರು ಅದನ್ನ ಕನ್ವಿನ್ಸ್ ಆಗ್ತಾರೆ ಅಂತ?
Since he is a head of the constitution, you will act according to the law.
Sir, ಈಗ BJP ಅವ್ರ ಪಾದಯಾತ್ರೆ ಇನ್ನೇನು ನಾಳೆ ಮೈಸೂರಿಗೆ ಬರ್ತಾ ಇದೆ. ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗೆಯುವ ಅಂತಿಮ ದಿನಗಳು.
ಇಲ್ಲಿ ಭ್ರಷ್ಟ ಸರ್ಕಾರ ಅಂತ ನೀನು ಹೇಳ್ತೀಯ?
ಅವ್ರು ಹೇಳ್ತಾರ ಸರ್, BJP ಅವ್ರು ಹೇಳ್ತಾರ.
ಅವ್ರ ಸರ್ಕಾರ ಭ್ರಷ್ಟ ಸರ್ಕಾರ.
ಅದಕ್ಕೆ ಹೋಗಿದ್ದಿಲ್ಲ.
Kumaraswamy ಹೇಳೋದು ಸರ್, Kumaraswamy ಭ್ರಷ್ಟ ಸರ್ಕಾರ ಅಂತ ಹೇಳೋದು.
ಕೇಳ್ರಿ, ಏ ಕೇಳಪ್ಪ, ಅವ್ರದ್ದು ಭ್ರಷ್ಟ. ಅದೇ ಹೊತ್ತು ನಾನು ಎಲ್ಲ ಹೇಳ್ತೀನಿ. ಅವ್ರ ಕಾಲದಲ್ಲಿ ಏನೇನು ಹಗರಣಗಳಾಗಿದ್ದೋ, ಯಾವ್ಯಾವ ಸ್ಟೇಜ್ನಲ್ಲಿದ್ದಾವೆ ಹಗರಣಗಳು, ಯಾಕೆ ಇನ್ನೂ ರಾಜೀನಾಮೆ ಕೊಟ್ಟಿಲ್ಲ, ಜಂತಕಲ್ ಪ್ರಕರಣ ಇರ್ಬೋದು, ಇದು ಶೆಲ್ಲು ಯಡಿಯೂರಪ್ಪ ಮಗ ಮಾಡಿರ್ತಕ್ಕಂಥದ್ದು ಇರ್ಬೋದು, ದೇವರಾಜ ಅರಸು ಟ್ರಕ್ ಟರ್ಮಿನಲ್ ಇರ್ಬೋದು, ಬೋವಿಯ ಅಭಿವೃದ್ಧಿ ನಿಗಮ ಇರ್ಬೋದು, ಎಲ್ಲನೂ ಎಲ್ಲ ಹೇಳ್ತೀವಿ, ಎಲ್ಲ ಬಿಚ್ತೀವಿ ಎಲ್ಲ ಅವ್ರದ್ದೆಲ್ಲ.
ಸರ್, ಆರಂಭದಲ್ಲಿ ಇಷ್ಟು ಸವಾಲುಗಳಿದೆ, ಇನ್ನು 4 ವರ್ಷ ಯಾವ ರೀತಿ ಫೇಸ್ ಮಾಡ್ತೀರಾ ಸರ್?
ಯಾರು?
ಈಗ ಆರಂಭದಲ್ಲಿ ಒಂದು ವರ್ಷದಲ್ಲಿ ಇಷ್ಟೊಂದು ನಿಮ್ಗಳಿಗೆ ಸವಾಲುಗಳನ್ನ ಒಡ್ತಾ ಇದ್ದಾರೆ. ಈ ತರ
ಸುಳ್ಳುಗಳನ್ನೆಲ್ಲ ಸುಳ್ಳು ಎದುರಿಸ್ತಕ್ಕಂಥ ಧೈರ್ಯ ಇದೆ ನಮ್ಗೆ. ಯಾವಾಗಲೂ ಸತ್ಯಕ್ಕೆ ಜಯ ಸಿಕ್ಕದು. ಸುಳ್ಳುಗಳನ್ನು ಎದುರಿಸ್ತಕ್ಕಂಥ ಧೈರ್ಯ ಯಾವಾಗಲೂ ಇದೆ ನನಗೆ.
ಸರ್, ಅವ್ರ ಮೇಲಿನ ತನಿಖೆಗಳು ಯಾವ ಹಂತದಲ್ಲಿ ಬಂದಿವೆ ಸರ್? BJP
ಎಲ್ಲ ಹೇಳ್ತೀನಿ ನಾಳೆ. ನಾಳಿದ್ದು.
ಸಮಾವೇಶ.